ನಮಸ್ಕಾರ ಗೆಳೆಯರ, ಮೊನ್ನೆ ಸಿ ಎಂ ಸಿದ್ದರಾಮಯ್ಯ ಅವರು ಸಿಟ್ಟಿನಿಂದಾಗಿ ಎಸ್ ಪಿ ಮೇಲೆ ಕೈ ಮಾಡಿದ್ರು. ಅವತ್ತು ಏಪ್ರಿಲ್ ಇಪ್ಪತ್ತೆಂಟು. ಹಲವು ಕಾರ್ಯಕ್ರಮಗಳು ಮತ್ತು ಉದ್ಘಾಟನೆಗಳು ಮತ್ತು ಶಂಕುಸ್ಥಾಪನೆಗಳಿಂದಾಗಿ ಈ ಕಾರ್ಯಕ್ರಮಗಳಿಗೆ ಬೆಳಗಾವಿಗೆ ಹೋಗಿದ್ದರು ಸಿ ಎಂ ಸಿದ್ದರಾಮಯ್ಯ ಅವರು. ಅಲ್ಲಿ ನಡೆದ ಘಟನೆ ಇದು. ಎಸ್ ಪಿ ಭರಮನಿ ಘಟನೆ ನಡೆದು ಎರಡು ತಿಂಗಳಾಗಿದೆ. ಆವತ್ತಿಂದನೂ ಬೇಸರಗೊಂಡು ಮತ್ತು ನೊಂದುಕೊಂಡು ಎಸ್ ಪಿ ಭರಮನಿಯವರು ಇವಾಗ ತಾನೇ ಸ್ವಯಂ ನಿವೃತ್ತಿ ಪತ್ರವನ್ನು ಬರೆದಿದ್ದಾರೆ. ಆ ಪತ್ರ ಹೀಗಿದೆ.
ಜನ ಅಧಿಕಾರಿಗಳ ಎದುರು ಸಿಎಂ ಕೈಯೆತ್ತಿದ್ದು ಅವಮಾನ ಆಯಿತು. ನಾನು ಮಾಡದಿರೋ ತಪ್ಪಿಗೆ ನನಗೆ ವೇದಿಕೆ ಮೇಲೆ ಅವಮಾನಿಸಿದ್ರು. ಏನೂ ಹೇಳದೆ ಗದರಿ ಹೊಡೆಯಲು ಬಂದಾಗ ನಾನು ತಪ್ಪಿಸಿಕೊಂಡೆ. ಸಿಎಂ ಏಟಿನಿಂದ ತಪ್ಪಿಸಿಕೊಂಡ್ರು ಅವಮಾನದಿಂದ ತಪ್ಪಿಸಿಕೊಳ್ಳಲು ಆಗಿಲ್ಲ. ಸಿಎಂ ತಮ್ಮ ಘನತೆಗೆ ತಕ್ಕಂತೆ ನಡೆದುಕೊಳ್ಳದೆ ಕೀಳು ಮಟ್ಟದಿಂದ ವರ್ತಿಸಿದ್ದಾರೆ. ಯಾರೊಬ್ಬರೂ ನನಗೆ ಸಾಂತ್ವನ ಹೇಳಿಲ್ಲ. ಇಲಾಖೆಯಲ್ಲೂ ನನ್ನ ಪರ ನಿಲ್ಲಲಿಲ್ಲ. ನೈತಿಕ ಬೆಂಬಲ ಸಹಕಾರ ಸಿಗದೆ ಮಾನಸಿಕವಾಗಿ ಕುಗ್ಗಿದ್ದೇನೆ. ಮೈ ಮೇಲೆ ಯೂನಿಫಾರ್ಮ್ ಹಾಕುವಾಗಲೆಲ್ಲ ಆ ಘಟನೆ ಕಾಡುತ್ತೆ. ನನಗೆ ನ್ಯಾಯ ಪಡೆಯಲು ಆಗಿಲ್ಲ. ಬೇರೆಯವರಿಗೆ ನ್ಯಾಯ ಕೊಡಿಸಲು ಸಾಧ್ಯವೇ? ಮನೆಯಲ್ಲೂ ಹೆಂಡತಿ ಮಕ್ಕಳಿಗೆ ಉತ್ತರ ಕೊಡಲಾಗದ ಸ್ಥಿತಿಯಲ್ಲಿದ್ದೀನಿ. ಕಚೇರಿಗೆ ಬಂದಾಗಲೆಲ್ಲ ಸಹೋದ್ಯೋಗಿಗಳ ಪ್ರಶ್ನೆಗೆ ಉತ್ತರ ಕೊಡಲು ಆಗ್ತಿಲ್ಲ. ಹೀಗಾಗಿ ಮಾನಸಿಕವಾಗಿ ನೊಂದಿದ್ದು ಸ್ವಯಂ ನಿವೃತ್ತಿ ಬಯಸುತ್ತಿದ್ದೇನೆ.
ಅದರ ಪ್ರತಿ ಉತ್ತರವಾಗಿ ಸಿ ಎಂ ಸಿದ್ದರಾಮಯ್ಯ ಅವರು ದೂರವಾಣಿ ಮುಖಾಂತರ ಕ್ಷಮೆಯನ್ನು ಕೇಳಿದ್ದಾರೆ.
ಏನಪ್ಪಾ ಭರಮನಿ, ಹೇಗಿದ್ಯಪ್ಪ? ಸ್ವಯಂ ನಿವೃತ್ತಿ ನಿರ್ಧಾರ ಮಾಡಿದ್ಯಂತೆ. ನಾನೇ ಹೇಳ್ತಿದ್ದೀನಿ, ವಾಪಸ್ ತಗೊಳ್ಳಿ. ಉದ್ದೇಶಪೂರ್ವಕವಾಗಿ ಆ ಥರ ಮಾಡಿಲ್ಲ. ನಿಮ್ಗೆ ಅಗೌರವ ತೋರಿಸೋಕ್ ಮಾಡಿದ್ದಲ್ಲ. ಬಿಜೆಪಿಯವರು ಅಡ್ಡಿ ಮಾಡಿದ್ದಕ್ಕೆ ಕೋಪ ಬಂತಷ್ಟೆ. ನಿಂಗೆ ನೋವಾಗಿದ್ರೆ ನಾನೇ ಕ್ಷಮೆ ಕೇಳ್ತೀನಯ್ಯ. ನಿಮ್ಮ ಬಗ್ಗೆ ಇಲಾಖೆಯಲ್ಲಿ ಎಲ್ರಿಗೂ ಗೌರವ ಇದೆ. ರಾಜೀನಾಮೆ ವಾಪಸ್ ತಗೊಂಡು ಕೆಲಸ ಮಾಡಿ.